ಯಾರಪ್ಪಂದ ಏನೈತಿ? ಯಾರಪ್ಪಂದ ಏನೈತಿ? ಬೆಂಕಿ. ದೇವರು ನಮ್ಮ ಬಾಸು, ಮರೆಯಲಾಗದ ಮಾಣಿಕ್ಯ ನಮ್ಮ ಅಪ್ಪು ಬಾಸು ರೀ. ನಮಸ್ಕಾರ ರೀ ನಮ್ಮ ಬೆಳಗಾವಿ ಮಂದಿಗೆ. ಕರ್ನಾಟಕ ರಾಜ್ಯೋತ್ಸವ ನೋಡಾಕ ಬಂದಂತ ಎಲ್ಲ ನನ್ನ ಹುಲಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಾನು ಬಂದೀನಿ, ಫುಲ್ ಎಂಜಾಯ್ ಮಾಡಿದ್ರಿ ನೋಡ್ರಿ. I love you Belagavi. ಇಲ್ಲಿ ತೋರ್ಸು. ನಮಸ್ಕಾರ ದೇವರು, ನಾನು ನಿಮ್ಮ ಕಿಲಾಡಿ ಬಸ್ಸು. ನಾ ಬಂದನ್ರಿ ಈಗ ಗಡಾರ ರೈಲ್ವೆ ಸ್ಟೇಷನ್ ರೀ. ಗಾಡಿ ಒಂದು ಇಲ್ಲಿ ಸೈಡ್ ಐತಿನ್ರಿ, ಗಾಡಿ ಐತಿರಲ್ಲ ಇಲ್ಲಿ ಐತಿನಿ. ಇವ್ ಹುಲಿಗಳು ನಮ್ಮ ಊರ್ದು ಬರೀ ಹಾಯ್ ಮಾಡ್ಬೇಕ್ರಿ. ಹಾಯ್ ಮಾಡ್ರಿ. ಇವರೆಲ್ಲ ನಮ್ಮ ಊರವ್ರು, ನಮ್ಮ ಊರವ್ರಿ. ಈಗ ಟ್ರೈನ್ ಐತ್ರಿ, ಏಟ ಒಂದೂರಿಗೆ ಐತ್ರಿಲ್ಲ, ಒಂದೂರಿಗೆ ಐತ್ರಿ. ನಾವು ಹೊಂಟ್ರಿ ಈಗ ಬೆಳಗಾವ್. ನಮ್ಮ ಗಡಾರ ರೈಲ್ವೆ ಸ್ಟೇಷನ್ ನೋಡ್ರಿ. ನೋಡ್ರಿ ಹೆಂಗೈತಿ. ಹಾಕೋಲ್ಲ ಹುಲಿ. ಬರೀದ್ರ ಹಾಗಿದ್ರೆ ಟಿಕೆಟ್ ತೆಗ್ಸ್ಕೊಂಡ ಹೋಗೋಣಂತಾರೆ. ದೇವರು ಇದಾಗ ಕೊಳ್ಳಾಗ ಶಾಲ್ ಹಾಕೊಂಡಿರ್ಕಿಲ್ರಿ. ಮತ್ತೆ ಬೆಳಗಾವ್ ಹೊಂಟದಂದ್ರ ಕೊಳ್ಳಾಗ ಶಾಲ್ ಇಲ್ದೆ ಹಂಗ್ರಿ ಕರ್ನಾಟಕದ್ರಿ. ಹಂಗಂದೆ ಹುಲಿ ಹೆಂಗ್ ಕಾಣಕತ್ತೈತಿ ನೋಡ್ರಿ. ಇದಿದ್ರ ಅದೊಂಥರ ಕಳೆನೇ ಬೇರೆ ರೀ. ಇದು ನಮ್ಮ ಗಡಾರ ರೈಲ್ವೆ ಸ್ಟೇಷನ್ ರೀ ಇದು. ಇದೆಲ್ಲ ಐತ್ರಿಲ್ಲ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ನೋಡ್ರಿ ನಮ್ಮ ಹುಲಿಗಳು ಇವ್ರಿ. ಟ್ರೈನ್ ಹತ್ರ ರೈಸ್ ಆಗೋದಂತ್ರ ಪುಲರ್ ರೀ. ಹೆಂಗೈತಿ ನೋಡ್ರಿ ನಮ್ಮ ಇದು ಬಂದ್ಬಿಟ್ಟು ನಮ್ಮ ಗಡಾರ ರೈಲ್ವೆ ಸ್ಟೇಷನ್ ರೀ ಇದು. ಬರ್ರಿ ಹೋಗೋಣ, ಹೆಂಗಾಕೈತಿ ಎಲ್ಲ ನಿಮ್ಗೆ ತೋರಿಸ್ತಾನ. ವಿಡಿಯೋನ ಕೊನೆ ತನಕ ನೋಡ್ರಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ದೇವ್ರು ನಮ್ಮ ಮಾವನ ಬರತಾನೋ ಇಲ್ಲಿ ಕೈ ಮಾಡ ಮಾಮ. ಏ ಚಾನ್ ಕಣೈತಿ ಬರಪ್ಪ ತೋರಿಸಿ. ಚಾಲದ ಹಾಕ ಇದನ್ನ ಹಾಕೋರಕು ಕರ್ನಾಟಕ ಟವಲ್ ತಗೊಂಡ್ಬರ್ಬೇಕಲ್ಲ ನೋಡ್ರಿ. ನಮ್ಮ ಪೇಜ್ ಯಾರು ಹೊಸ ನೋಡತ್ತಿರಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಕಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ ದೇವ್ರು. ಟ್ರೈನ್ ಬತ್ರಿ ದೇವ್ರು ಕಡಿಗೂ. ನೋಡ್ರಿ ಮಂದಿ ಎಟ್ ರೈಸ್ ಐತ್ರಿ, ಎಟ್ ರೈಸ್ ಐತಿಯಪ್ಪ ನೋಡ್ರಿ ಇಲ್ಲಿ. ಬೆಳಗಾವ್ ಎಟ್ ರೈಸ್ ಐತ್ರಿ ಹುಲಿ, ಎಟ್ ರೈಸ್ ಐತಿ ಗುರು. ದೇವ್ರು ಕಡೆಗೆ ನಾ ಬಂದೆ ಬೆಳಗಾವಿಗಿರಿ. ನೋಡ್ರಿ ಇಲ್ಲಿ ಮಂದಿ ಎಟ್ ಐತ್ರಿ ನೋಡ್ರಿ ಇಲ್ಲಿ. ಎರಡು ಫುಲ್ ಅಂದ್ರೆ ಫುಲ್ ರೈಸ್ ಐತ್ರಿ. ಹಾಗಿದ್ರೆ ಬರ್ರಿ ಹೋಗೋಣ. ಬರ ಹುಲಿ. ನೋಡ್ರಿ ಇಲ್ಲ. ಹಾ ಹಾಯ್ ಮಾಡು ಹುಲಿ. ಹಾಯ್ ಇದು ಹುಲಿ, ಹಾಯ್ ಮಾಡ. ನೋಡ್ರಿ ನೋಡ್ರಿ ಇಲ್ಲಿ ಏಟ್ ಐತ್ರಿ. ಬರ್ರಿ ಹಾಗಿದ್ರೆ ಹೋಗೋಣ. ಹೋಗಿ ಬರ್ತೀರಿ ಹುಲಿಗಳ. ಇವೆಲ್ಲ ಮೈಸೂರು ಕೊಂಟಾವ್ರಿ. ಆಲ್ the best, ಹೋಗಿ ಬರ್ರಿ, ಹ್ಯಾಪಿ ಜರ್ನಿ.
ಬೆಂಕಿ ಹುಲಿಗಳ ಬೆಂಕಿ. ಯಾರಪ್ಪಂದ ಏನೈತಿ? ಯಾರಪ್ಪಂದ ಏನೈತಿ? ಬೆಂಕಿ. ಹೌದು ಹುಲಿಯ. ನೋಡ್ರಿ, ಎಲ್ಲ ಫುಲ್ ಜೋಶ್ ಒಳಗದಾರ್ರಿ. ನೋಡ್ರಿ, ನಮ್ಮ ಬೆಳಗಾವಿ ರೈಲ್ವೆ ಸ್ಟೇಷನ್ ಹೆಂಗೈತ್ರಿ ದೇವ್ರು. ಟ್ರೈನ್ ಹೊಂಟೈತ್ರಿ. ಈಗ ನಾವು ಹೊಂಟವ್ರಿ ಈಗ ಚೆನ್ನಮ್ಮ ಸರ್ಕಲ್ ಕಡೆ ರೀ. ನೋಡ್ರಿ, ನಾವು ನಮ್ಮ ಹುಲಿಗಳ ಪುಡಿ ದೇವ್ರು. ನೋಡ್ರಿ, ಜನ ಅಂತ ಯಾವ ಮೂಲೆ ಮೂಲೆಯಿಂದ ಬರತೈತ್ರಿ ಒಂದು ಗೊತ್ತಾಗತ್ರಿ. ನೋಡ್ರಿ ಹೆಂಗೈತಿ. ಸೌಂಡ್ ಅಂದ್ರೆ ಫುಲ್ ಅನಾಹುತದಾವ್ರಿ ದೇವ್ರು. ನೋಡ್ರಿ. ಆಹಾ, ಡೆಕೋರೇಷನ್ ಅಂತ ಫುಲ್ ಮಾಡ್ಯಾರ್ರಿ. ಏನ್ ನೋಡ್ಬೋದ್ರಿ, ಬೆಳಗಾವ್ ಕರ್ನಾಟಕ ರಾಜ್ಯೋತ್ಸವ ನೋಡಾಕ ಬರೋದಾದ್ರೆ ಬೆಳಗಾವ್ಕ ಬರ್ಬೇಕ್ರಿ. ಫುಲ್ ನೋಡ್ರಿ, ಹುಲಿಗಳು ಫುಲ್ ಜೋಶ್ ಒಳಗೆ ಕುಣಿ ಹಿಡ್ದಾರ್ರಿ. ನೋಡ್ರಿ, ಇಲ್ಲಿ ಹುಲಿ ಒಂದ ಡೈಲಾಗ್ ಹೆಸರು ಬರಿಸೈತಿ, ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕಂತ. ಬೆಂಕ್ರಿ ನಮ್ ಬೆಳಗಾವ್ ಮಂದಿ. ಆಹಾ, ಬೆಳಗಾವಿ ರಾಜ್ಯೋತ್ಸವ ನೋಡಾಕ ಎರಡ ಕಣ್ಣು ಸಾಲೋದ್ರಿ. ಆ ನಕಾಶಿ ರೀ ಫುಲ್ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತೈತ್ರಿ. ಇಲ್ಲಿ ಜನಸಾಗರ ರೀ. ನೋಡಾಕತ್ರ ಅದೊಂಥರ ಕ್ರೇಜ ಬೇರೆ ರೀ ದೇವ್ರು. ಅದೇ ರೀತಿ ಮರೆಯಲಾಗದ ಮಾಣಿಕ್ಯ ನಮ್ಮ ಅಪ್ಪು ಬಾಸು ನೋಡ್ರಿ ಇವ್ರ. ಬೆಳಗಾವ್ ಮಂದಿ ಹೆಂಗ ಅನ್ಸತೈತಿ? ನಾನು ಸೌಂಡ್ ಅಲ್ರಿ, ಕಿವಿ ಕಿವಿ ಪರಿ ಹರಿದು ಬೇಕ. ದೇವ್ರು, ನೀವ್ ಯಾರು ಬೆಳಗಾವ್ ಬಂದಿರ ಅಂದ್ರೆ, ಬೆಳಗಾವ್ ಬಂದ್ರೆ ಹಿಂಗೈತ್ರಲ್ಲ, ಹಣ ಹೋತಾರ್ರಿ. ಎಟ್ ಕುಣಿತಿ ಕುಣಿ, ಎಟ್ ಬಿಡ್ತಿ ಬಿಡ, ನಾನು ಫುಲ್ ಎಂಜಾಯ್ ರೀ, ಫುಲ್ ದನಿಗಿ. ನಮ್ ಬೆಳಗಾವ್ ಯಾರು ನೀವು ಬಂದಿರ್ಕಿಲ್ಲ ಅಂದ್ರೆ ಒಂದ್ಸಲ ಬರ್ರಿ, ರಾಜ್ಯೋತ್ಸವ ನೋಡ್ರಿ ಒಂದ್ಸಲ. ನಾವು ಬಂದವ್ರಿ ನಾಷ್ಟ ಇಷ್ಟ ಮಾಡಿ ಅದು ಅಂದ್ರೆ ಕುಣ್ಯಾಕ ನಮಗೂ ಒಟ್ಟು ಜೋಶ್ ಬರ್ತೈತ್ರಿ.
ಬೆಂಕಿ.
ಇದ ನೋಡ್ರಿ, ಹುಲಿ ಕೊಡತೈತ್ರಿ. ಪಲಾವ್ ಹಾಕ್ರಿ.
ಇವು ನೋಡ್ರಿ ನಮ್ಮ ಬೆಳಗಾವಿ ಪಲಾವ್ ರೀ ಇದು. ಹೆಂಗೈತಿ ನೋಡ್ರಿ, ಇದ ನೋಡ್ರಿ. ಹೆಂಗೈತಿ ಹುಲಿ? ಟೇಸ್ಟ್ ಹೆಂಗೈತಿ? ಬೆಂಕಿ ಐತಿ. ನಾವು ಒಟ್ಟು ಮಾಡೋಣಿಲ್ಲ. ಹೆಂಗೈತಿ ಹುಲಿ? ನಾವು ಟೇಸ್ಟ್ ನೋಡ್ತೇನಲ್ರಿ, ಹೆಂಗೈತಿ ನೋಡ್ರಿ.
ಬೆಳಗಾವ್ನಾಗ ಹೆಂಗ?
ಒನ್ ನಂಬರ್ ಐತಿ.
ಬಿರಿಯಾನಿ ಗಿರಾನಿ ಎಲ್ಲ.
ಪಲಾವ್ ಅಂದ್ರ
ಒಂದ್ ಬಿರಿಯಾನಿ ಅಂಗಡಿಗೆ ಹೋದ್ರೆ ಎರಡು ಬಿರಿಯಾನಿ ಉಣ್ತಾನ. ಎರಡು ಬಿರಿಯಾನಿ.
ಎಣ್ಣೆ ಏನ್ ಮಾತಾಡ ಬೆಳಗಾವ್ದ?
ಇದ ಊರನ್.
ಈ ಹುಲಿ ಇದ ನೋಡಿ, ಇಲ್ಲಿದನ ರೀ, ಇದ ಗಲ್ಲಿಯಾಗಿಂದ ರೀ.
ಬಂದ್ರೆ ಎರಡು ಬೀರ್ ಎರಡು ಬಿರಿಯಾನಿ ಫಿಕ್ಸ್.
ಫಿಕ್ಸ್ ರೀ.
ಎರಡು ಬಿರಿಯಾನಿ ತಿನ್ನಬೇಕು.
ಪಲಾವ್ ಅಂತ ಒನ್ ನಂಬರ್ ಐತ್ರಿ, ಅದ್ರಾಗೇನ್ ಎರಡು ಮಾತಿಲ್ರಿ. ಅದ್ ನಾವ ಇಟ್ಟಿದ್ನಾರ ಪಲಾವ್ ಗಿಲಾವ್ ಬಡದಂದ್ರ ಫುಲ್ ಜೋಶ್ ಬರ್ತೈತಿ ತಿನ್ಯಾಕ. ಮತ್ ಬೇಕಾದಂಗ್ ಕುಂದಿಲ್ಲ ಹಾಕಿಲ್ಲ. ದೇವರು ನಮ್ಮ ಬಾಸು, ಮರೆಯಲಾಗದ ಮಾಣಿಕ್ಯ ನಮ್ಮ ಅಪ್ಪು ಬಾಸು ರೀ. ದೇವರು ಇದು ಬಂದ್ಬಿಟ್ಟು ನಮ್ಮ ಚೆನ್ನಮ್ಮ ಸರ್ಕಲ್ ನೋಡ್ರಿ. ಜನಸಾಗರ ನೋಡಿ ನಾ ಅಂತ್ರ ಫಿದಾ ಆಗ್ಬಿಟ್ರಿ. ಏನ್ ನಕಾಶಿ ಜನಸಾಗರ ಯಪ್ಪ. ಕರ್ನಾಟಕ ರಾಜ್ಯೋತ್ಸವ ನೋಡಾಕ ನಮ್ಮ ಬೆಳಗಾವಿಗೆ ಈ ನಕಾಶಿ ಮಂದಿ ಬಂದೈತ್ರಿ. ಆಹಾ, ಜೀವನದಾಗ ಒಂದ್ ಸಲ ಆದ್ರೂ ನೀವು ಬೆಳಗಾವಿಗೆ ಬಂದ್ ರಾಜ್ಯೋತ್ಸವ ನೋಡಾಕ ಬೇಕ್ರಿ. ಈ ನಿಮಿ ಜನಸಾಗರ ನೋಡ್ರಿ ಯಪ್ಪ, ಯಾ ನಿಮಿ ಜೋಶ್ ಒಳಗ ಕುಣಿ ಹಿಡ್ದೈತ್ರಿ ನಮ್ಮ ಮಂದಿ. ಇವ್ರು ಬಂದ್ಬಿಟ್ಟು ನಮ್ಮೆಲ್ಲ ಹುಲಿಗಳು ನೋಡ್ರಿ, ಫುಲ್ ಜೋಶ್ ಒಳಗ ಕುಣಿ ಹಿಡ್ದಾರ್ರಿ ಇವ್ರು ರೀ.
ದೇವರು ರಾಜ್ಯೋತ್ಸವನ ಫುಲ್ ಎಂಜಾಯ್ ಅಂದ್ರೆ ಸಡಗರದಿಂದ ಆಚರಣೆ ಮಾಡಿದ್ರಿ. ಜೀವನದಾಗ ಒಂದು ಸಲ ಆದ್ರೂ ಇದ್ರು ಬೆಳಗಾವ್ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ನೋಡಾಕ ಬರಾಕ ಬೇಕ್ರಿ. ಆರ್ಮಿ ಕ್ರೇಜ್ ಐತ್ರಿ ಫುಲ್ ರೀ. ನಾವು ಫುಲ್ ಕುಣದ ಮಾಡಿ ಕುಪ್ಪಳಿಸಿ ನಾವು ಹೊಂಟ್ರಿ ಸೀದಾ ಈಗ ನಮ್ಮ ಊರ ಕಡೆ. ದೇವ್ರು ಹೆಂಗ ಅನಿಸ್ತಾವ ಹುಲಿ? ಹೆಂಗ ಏನ್ ಮಂದಿ, ಏನ್ ಜನಸಾಗರ್ರಿ ನೋಡ್ಬೋದ್ರಿ. ಒಮ್ಮೆರೆ ಜೀವನದಾಗ ಒಮ್ಮೆರೆ ಬಂದ್ ಬೆಳಗಾವ್ ಕರ್ನಾಟಕ ರಾಜ್ಯೋತ್ಸವ ನೋಡಾಕ ಬೇಕ್ರಿ.
ಹುಡುಗಿಯರ್ ಬೆಂಕಿ ಬೈ.
ಸಣ್ಣ ಅಲ್ರಿ, ಫುಲ್ ಕುಣದ ಕುಣದ ಆಕಿನ ಹುಡುಗರ ಫುಲ್ ಎಂಜಾಯ್ ಮಾಡ್ರಿ. ಅದೇನ ಸಣ್ಣ ಸೌಂಡ್ ಸಿಸ್ಟಮ್ ಅಲ್ರಿ. ನಾನು ಲೆಕ್ಕಲಿ ಒಂದು 20-30 ಇದ್ದಾಮಲ್ರಿ. ಎಲ್ಲ ಗಲ್ಯಾಗ ಎಲ್ಲ ಓಣ್ಯಾಗ ಒಂದೊಂದು, ಎಲ್ಲ ಗಲ್ಯಾಗ ಎಲ್ಲ ಓಣ್ಯಾಗ ಒಂದೊಂದ್ರಿ. ನೋಡ್ಬೋದು ನೋಡ್ರಿ, ಕರ್ನಾಟಕ ರಾಜ್ಯೋತ್ಸವ ನೋಡೋಂಗಿದ್ರ ಬರಾಕ ಬೇಕು ಬೆಳಗಾವ್ಕ. ಹೆಂಗ ನೀವು ಇಲ್ಲಿ ಈ ರಾಜ್ಯೋತ್ಸವನ ನೋಡಾಕ್ರಿ ಕೆಲವೊಂದ್ ಜನ ಕಾಕೊಂಡ್ ಇರ್ತಾರ, ಯಾವಾಗ ಬಂದಿತ್ತು ರಾಜ್ಯೋತ್ಸವ, ನಾವು ಯಾವಾಗ ಬೆಳಗಾವ್ ಅದು ಹೋತ ಅವ್ರ ಫುಲ್ ಕ್ರೇಜ್ನಾಗ ಇರ್ತಾರೆ ರಾಜ್ಯೋತ್ಸವ ಆಚರಿಸ್ಬೇಕಂತ ಹೇಳಿ. ಹಂಗೂ ನಾವು ವರ್ಷ ಬರ್ಬೇಕು ಅನ್ಕೊಂಡೇನ್ರಿ, ಇಲ್ಲೇ ಬೆಳಗಾವಿ ಇದ್ದ ಬರ್ಬೇಕು ಬರ್ಬೇಕು ಅಂದ್ರೆ ಬರಕಾಗ್ಲಿರ್ಲಿ. ಆದ್ರ ಈ ಸಲ ಅಂದ್ರೆ ಒಟ್ಟ ಬಿಡ್ಲಿಲ್ರಿ ನಾನು ಆಕಿನ. ಏನದ ಆಗ್ಲೇ ಬಂದ್ ಬಿಟ್ನ್ರಿ. ಮಾತ್ರ ಫುಲ್ ದನಿ ಹಿಡಿಸಿದ್ ಬಿಡ್ರಿ. ಫುಲ್ ಎಂಜಾಯ್ ಅಂದ್ರೆ ಫುಲ್ ಕುಣದ ಕುಪ್ಪಳಿಸಿ ಈಗ ನಾವು ಹೊಂಟ್ರಿ ಈಗ ರೈಲ್ವೆ ಸ್ಟೇಷನ್ ಕಡೆ. ಬರೀ ಆಗಿದ್ರು ಹೋಗೋಣಂತ. ಹೆಂಗಂದ್ರಿ ಇಲ್ಲಿ? ದೇವರು ಇದು ಬಂದ್ಬಿಟ್ಟು ನಮ್ಮ ಬೆಳಗಾವಿ ರೈಲ್ವೆ ಸ್ಟೇಷನ್ ರೀ. ನೋಡ್ರಿ ಹೆಂಗೈತಿ ಹೊರಗಿನ ಎಂಟ್ರೆನ್ಸ್ ರೀ. ನೋಡ್ರಿ, ಫುಲ್ ಅನಾಹುತ ಐತ್ರಿ ಹೊರಗ. ಈ ಹುಲಿಗಳು ಇದ್ದಿದ್ದ ಇಲ್ಲಿ ಫೋಟೋ ಹೊಡ್ಕೋತಾವ್ರಿ. ಹುಲಿ ಹೊಡ್ಕೋ ನೋಡ್ರಿ. ಇಲ್ಲಿ ಬೆಳಗಾವಿ ರೈಲ್ವೆ ಸ್ಟೇಷನ್ ಬಂದಿರಂದ್ರೆ ಇಲ್ಲಿ ಫೋಟೋ ಹೊಡ್ಕೋತಾರ ಎಲ್ಲಾರು ಬಂದ್ ಬಂದ. I love you Belagavi.